ನಮಸ್ಕಾರ ಸ್ನೇಹಿತರೆ, ಈ ಪುಟಾಣಿ ವಿಡಿಯೋಗೆ ಆದರಕ್ಕೆ ಸುಸ್ವಾಗತ. ನಾನು ನಿಮ್ಮ RAGHAVENDRA. ಸ್ನೇಹಿತರೆ, ಇದು ಏನು ವಿಭಿನ್ನ ರೀತಿಯ ಸೊಪ್ಪುಗಳನ್ನ ತೋರಿಸ್ತಾರೆ ಅನ್ಬೋದು. ಹೌದು ಸ್ನೇಹಿತರೆ, ಇದನ್ನು ಹರವೆ ಸೊಪ್ಪು ಅಂತೀವಿ. ಹರವೆ ಸೊಪ್ಪು ಅಂದರೆ ಅತಿ ಹೆಚ್ಚಾಗಿ ಯಾರಿಗೆ ಜ್ಞಾಪಕಶಕ್ತಿ ಇರಲ್ಲ, ಯಾರಿಗೆ ಹರವೆ ಸೊಪ್ಪನ್ನು ಸಾಂಬಾರಲ್ಲಿ ಮಾಡ್ಕೊಂಡು ತಿಂದರೆ ಜ್ಞಾಪಕಶಕ್ತಿ ಚೆನ್ನಾಗಿ ಬರುತ್ತೆ. ಮತ್ತು ನೋಡ್ತಾ ಇರ್ಬೋದು, ಹರವೆ ಸೊಪ್ಪಲ್ಲಿ ಒಂದು ಕೆಂಪು ಅರವೆ ಅಂತಲೂ ಕರೀತಾರೆ, ಮತ್ತು ಬಿಳಿ ಅರವೆ ಸೊಪ್ಪು ಅಂತಲೂ ಕೂಡ ಕರೀತಾರೆ. ಇದು ದಂಟಿಂದ ಸೊಪ್ಪು ಥರನೇ ಇರುತ್ತೆ ಸ್ನೇಹಿತರೆ. ಅರವೆ ಸೊಪ್ಪಲ್ಲಿ ವಿಭಿನ್ನ ರೀತಿಯ ಅರವೆ ಸೊಪ್ಪು ಕೂಡ ಇರ್ತವೆ. ಮತ್ತು ಸ್ನೇಹಿತರೆ, ಕಾಸಿ ಸೊಪ್ಪು ಕೂಡ ಇದು ಹೆಣ್ಮಕ್ಳಿಗೆ ಒಂದು ಮಾನಸಿಕವಾದ ಒಂದು ಸೌಂದರ್ಯಕ್ಕೆ ತಕ್ಕದು, ಮತ್ತು ಎದೆಯಲ್ಲೂ ಕೂಡ ಚೆನ್ನಾಗಿ ಬರುತ್ತೆ ಈ ಸೊಪ್ಪನ್ನು ಸಾಂಬಾರಿಗೆ ಮಿಕ್ಸ್ ಮಾಡ್ಕೊಂಡು ತಿನ್ನೋದ್ರಿಂದ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇದು ವಿಭಿನ್ನ ರೀತಿಯ ಸೊಪ್ಪಿನ ಗಿಡಗಳು ಇಲ್ಲಿದ್ದಾವೆ. ಅಂದರೆ ಇದೆಲ್ಲ ಒಂದೇ ಜಾಗದಲ್ಲಿ ಒಂದು ಏನಾದರೂ ತಿಪ್ಪೆ ಗೊಬ್ಬರ ಏನಾದರೂ ಹೊಡೆದ್ಬಿಟ್ಟು ಅಲ್ಲಿ ಮಣ್ಣು ಮೇಲೆ ಒಂದು ವಿಭಿನ್ನ ಮಣ್ಣು ಮಿಕ್ಸ್ ಮಾಡಿ ಆ ಗೊಬ್ಬರ ಏನಾದರೂ ಒಂದು ವರ್ಷ ಬಿಟ್ಟಿದ್ರೆ ಈ ಥರ ವಿಭಿನ್ನ ಗಿಡಗಳು ಬೆಳ್ಕೊತವೆ. ಇದು ಕಾಸಿ ಸೊಪ್ಪು. ಕಾಸಿ ಸೊಪ್ಪು ತುಂಬ ತಂಪಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಅತಿ ಹೆಚ್ಚಾಗಿ ಗರ್ಭಿಣಿ ಸ್ತ್ರೀಯರು ಈ ಥರ ಸೊಪ್ಪು, ಬೆರಕೆ ಸೊಪ್ಪನ್ನು ತಿನ್ನೋದ್ರಿಂದ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಮತ್ತು ನೋಡಿ, ಇದನ್ನು ಬೇದಿ ಸೊಪ್ಪು ಅಂತಾರೆ. ಇದು ಬೇದಿ ಸೊಪ್ಪಲ್ಲಿ ನಮಗೆ ಹೆಚ್ಚಾಗಿ ಲೂಸ್ ಮೋಷನ್ಸ್ ಆಗಿ ಏನಾದರೂ ಜಾಸ್ತಿ ಮೋಷನ್ ನಿಂತ್ಕೊಳ್ತಾ ಇಲ್ಲ ಅಂದಾಗ ಈ ಬೇದಿ ಸೊಪ್ಪು ತೊಗೊಂಬಂದ್ಬಿಟ್ಟು ಅದನ್ನು ಸ್ವಲ್ಪ ಬೇಯಿಸ್ಬಿಟ್ಟು ಆ ಸೊಪ್ಪಿನ ಹಾಲನ್ನೆಲ್ಲ ಒಣಗಿಸ್ಬಿಟ್ಟು ಮತ್ತು ಆ ಸೊಪ್ಪನ್ನ ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ ಬೇದಿಯನ್ನು ಕೂಡ ನಿಲ್ಲುತ್ತೆ. ಇದರಲ್ಲಿ ಹಾಲನ್ನು ಒಣಗಿಸ್ಬೇಕು, ಹಾಲಿನಿಂದ ಏನೂ ಆಗಲ್ಲ. ಮತ್ತು ಜೀರ್ಣ ಆಗಲ್ಲ, ಹೊಟ್ಟೆ ಉರಿ ತಿಮ್ರ ಅಂದವ್ರಿಗೂ ಕೂಡ ಇದು ತುಂಬ ಒಳ್ಳೆಯದು ಔಷಧಿ ಬೇದಿ ಸೊಪ್ಪು. ಮತ್ತು ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇದು ಕೂಡ ಒಂದು ಕನ್ನೆ ಸೊಪ್ಪು ಅಂತೀವಿ. ಕನ್ನೆ ಸೊಪ್ಪು ಕೂಡ ಆರೋಗ್ಯಕ್ಕೆ ಒಳ್ಳೆಯ ಔಷಧಿ ಕೂಡ ಸೊಪ್ಪು. ಒಂದು ಹೆಣ್ಣು ಮಕ್ಕಳು ಅನ್ನೋದಕ್ಕಿಂತ ಎಲ್ಲರೂ ತಿಂದರೆ ಮೈ ಕೈ ನೋವು, ಮೂಳೆ ನೋವು ಎಲ್ಲ ಗಟ್ಟಿಯಾಗಿ ಸ್ಟ್ರಾಂಗಾಗಿ ಚೆನ್ನಾಗಿ ಮೈ ಕೈ ನೋವು ಕೂಡ ಹೋಗುತ್ತೆ. ಮತ್ತು ನೋಡ್ತಾ ಇರ್ಬೋದು, ಹಾಲು ಬೇದಿ ಸೊಪ್ಪಲ್ಲಿ ವಿಭಿನ್ನ ರೀತಿಯಾಗಿ ಬೇದಿ ಸೊಪ್ಪು ಕೂಡ ಇದು ದನಗಳಲ್ಲಿ, ಹಸುಗಳಲ್ಲಿ ಏನಾದರೂ ಜಾಸ್ತಿ ತಿಂದಿರೋ ಮೇವು ಚೆನ್ನಾಗಿ ತಿಂದ್ಬಿಟ್ಟಾಗ ಹಸುಗಳಿಗೆ ಜೀರ್ಣನೇ ಆಗಲ್ಲ, ಹೊಟ್ಟೆ ಉಬ್ಕೊಂಡ್ಬಿಡ್ತದೆ. ಆವಾಗ ಇದನ್ನು ಬೇದಿ ಸೊಪ್ಪನ್ನ ತೊಗೊಂಬಂದು ಚೆನ್ನಾಗಿ ರುಬ್ಬಿ ಆ ರಸವನ್ನು ಕುಡಿಸ್ಬಿಟ್ರೆ ಹೊಟ್ಟೆಗಿರೋ ಜೀರ್ಣಗಳಾಗಿ ಅದೆಲ್ಲ ಬೇದಿಯಾಗಿ ಲೂಸ್ ಮೋಷನ್ ಆಗಿ ಹಸು ಕೂಡ ಆರೋಗ್ಯವಾಗಿ ಸೊರಗ್ತದೆ. ಇದು ಕೆಂಪು ಅರವೆ ಸೊಪ್ಪು. ಈ ಅರವೆ ಸೊಪ್ಪನ್ನು ನಾವು ಮನೆಗೆ ಎಲ್ಲ ಸಾಂಬಾರು ಅಂದರೆ ಉಳ್ಸೊಪ್ಪು ಮಾಡುವಾಗ ಈ ಉಳ್ಸೊಪ್ಪು ಅಥವಾ ಬಸ್ಸಾರು ಮಾಡುವಾಗ ಈ ಥರ ನಾನಾ ಥರದ ಸೊಪ್ಪುಗಳು ಕುಡಿ ಒಂದೊಂದು ಸ್ವಲ್ಪ ಸ್ವಲ್ಪ ಕಿತ್ಕೊಂಬಂದು ಸಾಂಬಾರು ಮಾಡಿಕೊಂಡು ನಾವು ಅಡುಗೆಗೆ ಉಪಯೋಗಿಸೋದ್ರಿಂದ ಇದನ್ನು ನೋಡಿ, ಅರವೆ ಸೊಪ್ಪು ಅಂತೀವಿ, ಅಂದರೆ ಅರವೆ ಬೆಳೆ ಸೊಪ್ಪು ಅಂತಾರೆ. ಇದು ಕೂಡ ಸಾಂಬಾರಿಗೆ ತುಂಬ ಒಳ್ಳೆಯದು. ಇದಕ್ಕೆ ಸಾಂಬಾರು ಜೊತೆಗೆ ಮಿಕ್ಸ್ ಮಾಡ್ಕೊಂಡು ಇದು ತಿನ್ನೋದ್ರಿಂದ ಮಕ್ಕಳು ಚೆನ್ನಾಗಿ ಬುದ್ಧಿಶಕ್ತಿಯಾಗಿ ಬೆಳೀತಾರೆ. ಗರ್ಭಿಣಿ ಸ್ತ್ರೀಯರು ಮಾಡ್ಕೊಂಡು ತಿನ್ನೋದ್ರಿಂದ ನಾನಾ ಥರದ ಬೆರಕೆ ಸೊಪ್ಪು ಮಾಡಿಕೊಂಡು ತಿಂತಾರೆ. ಈ ಥರ ವಿಭಿನ್ನ ರೀತಿಯ ಹಳ್ಳಿಯಲ್ಲೇ ಸಿಗುತ್ತೆ. ಹಳ್ಳಿಗಳಲ್ಲಿ ಈ ತೋಟಗಳಲ್ಲಿ ಮತ್ತು ಈ ತಿಪ್ಪೆ ಹೊರಗಡೆ ತಿಪ್ಪೆ ಭಾಗದಲ್ಲಿ, ಅಂದರೆ ಗುಂಡಿ ಹೊಡೆದು ಅದಕ್ಕೆ ಏನಾದರೂ ಮಣ್ಣು ಗೊಬ್ಬರ ಎತ್ತಿಬಿಟ್ಟು ಗೊಬ್ಬರದಲ್ಲಿ ಮಣ್ಣು ಮಿಕ್ಸ್ ಮಾಡಿದಾಗ ಈ ಥರ ಬೆಳ್ಕೊಂಡಿರ್ತವೆ ತಿಪ್ಪೆ ಜಾಗದಲ್ಲಿ. ನೋಡಿ, ಈ ಥರ ಕನ್ನೆ ಸೊಪ್ಪು, ಅನ್ಗನ್ನೆ ಸೊಪ್ಪು ಅಂತಾರೆ. ಅನ್ನೆ ಸೊಪ್ಪು ಕೂಡ ಸಾಂಬಾರಿಗೆ ಒಂದು ಉಪಯುಕ್ತ. ಇದು ತಾಯಿ ಎದೆಹಾಲು ಕೂಡ ಅತಿ ಹೆಚ್ಚಾಗಿ ಉತ್ಪಾದನೆ ಆಗುತ್ತೆ. ಮತ್ತು ಇದು ಕನ್ನೆ ಸೊಪ್ಪು, ಕನಿಗರು ಅದನ್ನು ಕನ್ನೆ ಸೊಪ್ಪು ಅಂತ ಹೇಳ್ತಾರಲ್ಲ, ಇದನ್ನು ಕೆಲವು ಜನ ತಿನ್ನಲ್ಲ, ಕೆಲವು ಜನಾಂಗದವ್ರು ತಿಂತಾರೆ ಇದನ್ನು ಕನ್ನೆ ಸೊಪ್ಪು. ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಮತ್ತು ನೋಡ್ತಾ ಇದ್ದಂಗೆ ಕಾಶಿ ಸೊಪ್ಪು ಕೂಡ ನಿಮ್ಮ ಮುಂದೆಯೇ ಇದೆ. ಕಾಶಿ ಸೊಪ್ಪು ತುಂಬ, ಅದ್ರ ಬೀಜನೂ ಅಷ್ಟೇ, ಅದರಲ್ಲಿ ಕಪ್ಪು ಕಲರ್ ಬೀಜ ಬರ್ತವೆ ಹಣ್ಣುಗಳು. ಹಣ್ಣು ತಿಂದ್ರೂ ಅಷ್ಟೇ ಕಣ್ಣು ತಂಪಾಗಿರುತ್ತೆ. ಅದೇ ಥರ ಕಣ್ಣುರಿ ಕೂಡ ಬರಲ್ಲ, ಕಪ್ಪು ಕಪ್ಪಾಗಿ ಹಣ್ಣು ಬಿಡುತ್ತೆ ಅದು. ಒಂದು ಕಾಶಿ ಹಣ್ಣು ಅಂತಾರೆ. ಕಾಶಿ ಹಣ್ಣು ತಿಂದ್ರೂ ಅದು ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇದು ಶ್ವಾಸಕೋಶ. ಶ್ವಾಸಕೋಶಕ್ಕೆ ಇದನ್ನು ಹಾಲಂಟು ಗಿಡ ಅಂತಾರೆ. ಹಾಲಂಟು ಗಿಡ ಅಂದರೆ ಇದು ಕೂಡ ಸಾಂಬಾರಿಗೆ ಯೂಸ್ ಮಾಡ್ತಾರೆ. ಇದನ್ನು ನಮ್ಮ ಶ್ವಾಸಕೋಶ ಅಂದರೆ ಅತಿ ಹೆಚ್ಚಾಗಿ ಸಿಗರೇಟ್ ಸ್ಮೋಕಿಂಗ್ ಮಾಡಿ ಜಾಸ್ತಿ ಕಫ ಇದ್ದು ಅಸ್ಮಾ ಇದ್ದವ್ರಿಗೆ ಈ ಸೊಪ್ಪು ಕೂಡ ಒಳ್ಳೆಯದು ಸಾಂಬಾರಲ್ಲಿ ಮಾಡಿಕೊಂಡು ತಿನ್ನೋದ್ರಿಂದ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದೇ ತಿಪ್ಪೆ ಭಾಗ. ಈ ಥರ ತಿಪ್ಪೆ ಭಾಗ ಮುಚ್ಚಿ, ಮಣ್ಣಲ್ಲಿ ಮುಚ್ಚಿ ಮಣ್ಣಿನ ಭಾಗದಲ್ಲಿ ಮಾಡಿಕೊಂಡಿದ್ದಾಗ ಈ ಥರ ಗಿಡಗಳು ಬೆಳ್ಕೊಂಡಿರ್ತವೆ. ನಾನಾ ಥರದ ಸೊಪ್ಪಿನ ಸೌಲಭ್ಯಗಳು, ಸೊಪ್ಪು ಎಲ್ಲ ಸೊಪ್ಪು ಬೆಳೆ. ಇದು ಕೂಡ ಅಡುಗೆ ಮನೆಗೆ ಬರಬೇಕು ತಟ್ಟೆಗೆ. ಇದೇ ನೋಡಿ, ಅದು ಶ್ವಾಸಕೋಶ ಸೊಪ್ಪು, ಹಾಲ್ಗಂಟು ಗಿಡ ಅಂತಾರೆ ನಮ್ಮ ಹಳ್ಳಿ ಕಡೆ. ಇದು ತುಂಬ ಒಳ್ಳೆಯ, ಶ್ವಾಸಕೋಶ ಹೆಂಗಿರುತ್ತೆ ಅದೇ ಥರ ಕ್ಲೀನ್ ಮಾಡುತ್ತೆ. ಶ್ವಾಸಕೋಶ, ಅಸ್ಮಾ ಈ ಕಾಯಿಲೆ ಇರೋರಿಗೆ ಮತ್ತು ಅವ್ರಿಗಿರೋರಿಗೆಲ್ಲ ವಾಸಿಯಾಗುತ್ತೆ. ಮತ್ತು ಇದು ನಾಯಿ ತುಳಸಿ ಅಂತ ಕರೀತಾರೆ, ಮತ್ತು ಸೀಮೆ ತುಳಸಿ ಅಂತಲೂ ಕರೀತಾರೆ. ಇದು ಸ್ಮೆಲ್ಲು ಚೆನ್ನಾಗಿರ್ತದೆ, ಗಮ್ ಅನ್ನುತ್ತೆ. ಈ ತಾಯಿ ತುಳಸಿ ಅಂದರೆ ಏನಾದರೂ ಗಾಯ ಆದವ್ರಿಗೆ, ಸಡನ್ನಾಗಿ ಗಾಯ ಆದಾಗ ಕೈ ಕುಟ್ಕೊಳೋದು ಇಲ್ಲ ಕಾಲಿಗೆ ಏಟಾದಾಗ, ಆಗ ಅದನ್ನು ಅದರಲ್ಲಿ ರಸ ಬರೋದನ್ನ ಹಚ್ಕೊಂಡ್ರೆ, ಗಾಯಕ್ಕೆ ಬಿಟ್ಕೊಂಡ್ರೆ ಗಾಯ ಕೂಡ ವಾಸಿಯಾಗುತ್ತೆ. ಅದು ಆಯುರ್ವೇದ ಔಷಧಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ಸ್ ಹಾಕಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಐಕ್ ಬಟನನ್ನು ಒತ್ತಿ, ನಾವು ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಸ್ನೇಹಿತರೆ, ಕಮೆಂಟ್ಸ್ ಹಾಕಿ. ನೋಡ್ತಾ ಇರ್ಬೋದು, ಕನ್ನೆ ಸೊಪ್ಪು, ಅನ್ನೆ ಸೊಪ್ಪು ಅಂತಾರೆ. ಅನ್ನೆ ಸೊಪ್ಪು, ಕನ್ನೆ ಸೊಪ್ಪು, ಕನ್ನೆ ಸೊಪ್ಪು ನಾನಾ ಥರ ಇದೆ.
ಇದನ್ನು ಕೂಡ ಸಾಂಬಾರಿಗೆ ಯೂಸ್ ಮಾಡ್ತಾರೆ. ತುಂಬ ಒಳ್ಳೆಯದಿದು ಆರೋಗ್ಯಕ್ಕೆ. ಇದನ್ನು ಬಸ್ಸಾರು ಅಂತಲೂ ಮಾಡ್ತಾರೆ, ಮಚ್ಚಪ್ಪಗೂ ಹಾಕ್ತಾರೆ, ಮತ್ತು ಉಳ್ಸಪ್ಪು ಮಾಡ್ತಾರೆ ಈ ಸೊಪ್ಪಲ್ಲಿ. ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಮತ್ತು ಇದನ್ನು ನೋಡ್ತಾ ಇರ್ಬೋದು, ಇದು ನಮಗೆ ಮುಖ್ಯವಾಗಿ ಇದು ಬಹಳ ಒಳ್ಳೆಯ ಔಷಧಿ ಗಿಡ ಇದು ಆಯುರ್ವೇದ. ಇದನ್ನು ಕಾಯಿಗಂಟು ಹುಳ, ಕಾಯಿಗಂಟು ಔಷಧಿ ಎಲೆ ಅಂತಾರೆ. ಗಾಯ ಅಂದರೆ ಗಾಯ ಇದ್ದು ಈ ಸಡನ್ನಾಗಿ ಗಾಯ ಆಗ್ಬಿಡುತ್ತೆ ಕೈಯಲ್ಲಿ ಹುಲ್ ಕುಯ್ಯೋವಾಗ ಅಥವಾ ಏನಾದರೂ ಎಡವಿ ಗಾಯ ಕಿತ್ತೋಯ್ತು ಅಂದರೆ, ಕಾಲು ಕಿತ್ತೋಯ್ತು, ಕೈ ಕುಯ್ಕೊಂಡಾಗ ಈ ಸೊಪ್ಪಿನ ರಸವನ್ನು ಹಿಂಡಿ ಆ ಜಾಗಕ್ಕೆ ಲೇಪನ ಮಾಡಿದ್ರೆ, ಲೇಪನ ಮಾಡಿ ಕಟ್ಬಿಟ್ರೆ ಬಿಳಿ ಬಟ್ಟೆಯಲ್ಲಿ 3 ದಿನಕ್ಕೆ ಗಾಯ ವಾಸಿಯಾಗುತ್ತೆ.